ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹಿಮದಲಿ, ರಾಜ್ಯಶಾಸ್ತ್ರ ಉಪನ್ಯಾಸಕರು. ಇವತ್ತಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಮೂರನೇ ಅಧ್ಯಾಯದಲ್ಲಿ ಭಾರತದಲ್ಲಿ ಆಡಳಿತ ಯಂತ್ರ ಅನ್ನೋ ವಿಚಾರದ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಆಡಳಿತ ಅಂದ್ರೆ ಏನು? ಭಾರತದಲ್ಲಿ ಆಡಳಿತ ಯಾವಾಗಲಿಂದ ಪ್ರಾರಂಭವಾಯಿತು? ಆಡಳಿತವನ್ನ ಆಡಳಿತ ಯಂತ್ರ ಅಂತ ಯಾಕೆ ಕರೀತಾರೆ? ಈ ಎಲ್ಲ ವಿಚಾರಗಳು ಈ ಒಂದು ವಿಡಿಯೋದಲ್ಲಿ ನಾವಿವತ್ತು ಚರ್ಚೆ ಮಾಡ್ತಾ ಹೋಗೋಣ. ಆಡಳಿತ ಯಂತ್ರ, ಅಡ್ಮಿನಿಸ್ಟ್ರೇಟಿವ್ ಮೆಷಿನರಿ ಇನ್ ಇಂಡಿಯಾ ಅಂತ ಕರಿತಾ ಇದೀವಿ. ಇದರ ಇತಿಹಾಸ ಹೇಗೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಅಡ್ಮಿನಿಸ್ಟ್ರೇಟಿವ್ ಅದಕ್ಕೆ ಹೆಡ್ ಆಗಿರುವಂತವ್ರು ಸಿಇಒ ಅಂತ ಕರೀತಾರೆ. ಅವರು ಆಡಳಿತದ ಅತ್ಯುನ್ನತ ಅಧಿಕಾರಿಯಾಗಿರ್ತಾರೆ. ಅಂತ ಅತ್ಯುನ್ನತ ಅಧಿಕಾರಿ ಭಾರತದಲ್ಲಿ ರಾಷ್ಟ್ರಪತಿಗಳಾಗಿರ್ತಾರೆ. ಇಂಥ ರಾಷ್ಟ್ರಪತಿ ಭವನದಿಂದ ಇಡೀ ಭಾರತದಲ್ಲಿ ಆಡಳಿತ ನಡೆಯುವಂಥದ್ದು. ಆಡಳಿತ ಅಂದ್ರೆ ಏನು ಅನ್ನುವಂಥ ಪದವನ್ನ ನಾವು ಮೊದಲು ನೋಡ್ಬೇಕಾಗತ್ತೆ. ಆಡಳಿತ ಎಂಬ ಪದವು ಇಂಗ್ಲಿಷ್ ಭಾಷೆಯ ಅಡ್ಮಿನಿಸ್ಟ್ರೇಷನ್ ಎಂಬ ಪದದಿಂದ ರೂಪಾಂತರವಾಗಿರುವಂತದ್ದು. ಇಂಗ್ಲಿಷ್ ನಲ್ಲಿ ಅಡ್ಮಿನಿಸ್ಟ್ರೇಷನ್ ಅಂತ ನಾವೇನ್ ಕರಿತಾ ಇದೀವಿ, ಅದು ಲ್ಯಾಟಿನ್ ಭಾಷೆಯ ಆಡ್ ಮತ್ತು ಮಿನಿಸ್ಟರೇ ಎಂಬ ಎರಡು ಪದಗಳಿಂದ ಕೂಡಿರುವಂತ ಪದ ಆಗಿದೆ. ಆಡ್ ಅಂದ್ರೆ ಸಾರ್ವಜನಿಕ ಮತ್ತು ಮಿನಿಸ್ಟರೇ ಎಂದರೆ ಸೇವೆ. ವಿದ್ಯಾರ್ಥಿಗಳೇ, ಬಹಳಷ್ಟು ಸಾರಿ ಕಿರು ಪರೀಕ್ಷೆಗಳಲ್ಲಿ ಮತ್ತು ವಾರ್ಷಿಕ ಪರೀಕ್ಷೆಗಳಲ್ಲಿ ಬಹಳಷ್ಟು ಸಾರಿ ಪ್ರಶ್ನೆ ಆಗಿರುವಂತದ್ದು ಆಡ್ ಎಂದರೆ ಏನು ಮತ್ತು ಮಿನಿಸ್ಟರೇ ಎಂದರೆ ಏನು ಅನ್ನುವಂಥದ್ದು. ಆಡ್ ಅಂದರೆ ಸಾರ್ವಜನಿಕ, ಮಿನಿಸ್ಟರೇ ಎಂದರೆ ಸೇವೆ. ಒಟ್ಟಾರೆಯಾಗಿ ಆಡಳಿತ ಎಂದರೇನು ಅನ್ನುವಂಥ ಪ್ರಶ್ನೆ ನಮಗೆ ಬರುತ್ತೆ. ಆಡಳಿತ ಅಂದ್ರೆ ಸರ್ಕಾರ ನಡೆಸುವುದು ಮತ್ತು ಜನರನ್ನು ನೋಡಿಕೊಳ್ಳುವುದು ಅಂತ ನಾವಿಲ್ಲಿ ಉತ್ತರಿಸಬಹುದು. ಸಾರ್ವಜನಿಕ ಆಡಳಿತನೇ ಬೇರೆ, ಆಡಳಿತ ಅನ್ನುವಂಥದ್ದೇ ಬೇರೆ ಆಗುತ್ತೆ. ಈಗ ನಾವು ಸದ್ಯದಲ್ಲಿ ಕೇವಲ ಆಡಳಿತ ಎಂದರೇನು ಅಂತ ನೋಡ್ತಾ ಇದ್ದೀವಿ. ಕೇವಲ ಆಡಳಿತ ಅಂತಂದ್ರೆ ಸರ್ಕಾರ ನಡೆಸುವುದು ಮತ್ತು ಜನರನ್ನು ನೋಡಿಕೊಳ್ಳುವುದನ್ನ ನಾವು ಆಡಳಿತ ಅಂತ ಕರಿತಾ ಇದ್ದೀವಿ. ಒಬ್ಬ ರಾಜಕೀಯ ತಜ್ಞ ಎಚ್ ಸೈಮನ್ ರವರು ಹೇಳುವಂತೆ, ಸಾಮಾನ್ಯ ಗುರಿಗಳನ್ನು ಈಡೇರಿಸಲು ಸಂಘಟಿತ ಗುಂಪು ಕೈಗೊಳ್ಳುವ ಚಟುವಟಿಕೆಗಳೇ ಆಡಳಿತ ಅನ್ನುವಂತ ಅರ್ಥ ಬರುತ್ತೆ ಇಲ್ಲಿ. ಸರ್ಕಾರದ ಮುಂದೆ ಅಥವಾ ಆಡಳಿತದ ಮುಂದೆ ಯಾವುದೋ ಒಂದು ಗುರಿ ಇರುತ್ತೆ. ಆ ಗುರಿಯನ್ನ ಪೂರ್ಣಗೊಳಿಸೋದಕ್ಕೋಸ್ಕರ ನೌಕರರು ಅಥವಾ ಸರ್ಕಾರ ಸಂಘಟಿತವಾಗಿ ಕಾರ್ಯಗಳನ್ನ ಕೈಗೊಳ್ಳುವುದನ್ನ ನಾವು ಆಡಳಿತ ಅಂತ ಕರಿತೀವಿ. ಉದಾಹರಣೆಗೆ, ದ್ವಿತೀಯ ಪಿಯುಸಿಯ ಎಲ್ಲಾ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನ ಪಡಿಬೇಕು ಅನ್ನುವಂತ ಒಂದು ಗುರಿ ಇಲಾಖೆ ಮುಂದೆ ಇದೆ. ಆ ಗುರಿಯನ್ನ ಈಡೇರಿಸೋದಕ್ಕೋಸ್ಕರ ಇಲಾಖೆ ಮತ್ತು ಇಲಾಖೆಯಲ್ಲಿ ಕೆಲಸ ಮಾಡುವಂತ ಎಲ್ಲ ಉಪನ್ಯಾಸಕರು, ಪ್ರಾಂಶುಪಾಲರು ಮತ್ತು ಇತರೆ ಬೋಧಕೇತರ ಸಿಬ್ಬಂದಿಗಳು ಸಂಘಟಿತವಾಗಿ ಕೈಗೊಳ್ಳುವಂತ ಕಾರ್ಯವನ್ನ, ಈ ಚಟುವಟಿಕೆಯನ್ನ ನಾವು ಆಡಳಿತ ಅಂತ ಕರಿತಾ ಇದ್ದೀವಿ. ಆಡಳಿತ ಅನ್ನುವಂಥದ್ದು ಇವತ್ತು ನಿನ್ನೆ ಹುಟ್ಕೊಂಡಿರುವಂತ ಒಂದು ಕಾನ್ಸೆಪ್ಟ್ ಅಲ್ಲ. ಇದು ಪುರಾತನ ಕಾಲದಿಂದ ಯಾವತ್ತು ಮಾನವ ಒಂದು ನಾಗರಿಕ ಜೀವನವನ್ನ ಪ್ರಾರಂಭಿಸಿದನೋ ಅಲ್ಲಿಂದ ಆಡಳಿತದ ಅವಶ್ಯಕತೆ ಮಾನವನಿಗೆ ಬೇಕಾಯ್ತು.
ಭಾರತದಲ್ಲಿ ನಾವು ಆಡಳಿತವನ್ನ ನೋಡ್ತಾ ಹೋದಾಗ ವೇದಗಳ ಕಾಲದಲ್ಲಿ ನಾವು ಆಡಳಿತವನ್ನ ಗುರುತಿಸಬಹುದಾಗಿದೆ. ಭಾರತದ ಇತಿಹಾಸದಲ್ಲಿ ಬಹಳ ದೀರ್ಘಕಾಲವಾದಂತ ಆಡಳಿತದ ಇತಿಹಾಸ ಇರುವುದನ್ನ ನಾವು ನೋಡ್ತಾ ಇದ್ದೀವಿ. ಭಾರತದಲ್ಲಿ ಪುರಾತನವಾದಂತ ಆಡಳಿತವನ್ನ ನೋಡ್ತೀವಿ, ಹಾಗೆ ಆಧುನಿಕ ಆಡಳಿತವನ್ನು ಸಹ ನಾವು ನೋಡ್ತಿದೀವಿ. ಭಾರತದಲ್ಲಿ ಪುರಾತನ ಕಾಲದಲ್ಲಿ ಗ್ರಾಮಗಳ ಆಡಳಿತ ಇತ್ತು. ಈ ಗ್ರಾಮಗಳ ಆಡಳಿತವನ್ನ ಜೈನ ಸಾಹಿತ್ಯದಲ್ಲಿ, ಬೌದ್ಧ ಸಾಹಿತ್ಯದಲ್ಲಿ, ಧರ್ಮಶಾಸ್ತ್ರ, ರಾಮಾಯಣ, ಮಹಾಭಾರತ, ಮನುಸ್ಮೃತಿ, ಶುಕ್ರನೀತಿ, ಅರ್ಥಶಾಸ್ತ್ರ ಮುಂತಾದ ಹಲವಾರು ಪುರಾತನ ಗ್ರಂಥಗಳಲ್ಲಿ ನಾವು ನೋಡ್ತಿರುವಂತದ್ದು. ಭಾರತದಲ್ಲಿ ಗ್ರಾಮ ಆಡಳಿತ ಅನ್ನುವಂಥದ್ದು ಪ್ರಾಥಮಿಕ ಘಟಕ ಆಗಿತ್ತು. ಭಾರತ ಹಳ್ಳಿಗಳಿಂದ ಕೂಡಿದಂತ, ಗ್ರಾಮಗಳಿಂದ ಕೂಡಿದಂತ ದೇಶ ಆಗಿರೋದ್ರಿಂದ ಭಾರತದ ಪ್ರಥಮ ಘಟಕ, ಆಡಳಿತದ ಪ್ರಥಮ ಘಟಕ ಗ್ರಾಮಗಳಾಗಿದ್ವು. ಪುರಾತನ ಕಾಲದಲ್ಲಿ ಗ್ರಾಮಗಳ ಆಡಳಿತ ನೋಡ್ಕೊಂಡು ಹೋಗೋದು, ಗ್ರಾಮವನ್ನ ಮೇಂಟೈನ್ ಮಾಡುವಂಥದ್ದು, ಗ್ರಾಮಗಳನ್ನ ನೋಡ್ಕೊಂಡು ಹೋಗೋದನ್ನ ನಾವು ಆಡಳಿತ ಅಂತ ಕರಿತಾ ಇದ್ವಿ. ಆದ್ರೆ ಬದಲಾದಂತ ಭಾರತದಲ್ಲಿ, ಇವತ್ತಿನ ಸಮಕಾಲೀನ ಭಾರತದಲ್ಲಿ ವಿಭಿನ್ನ ಚಿಂತನೆಗಳು, ಗುರಿಗಳು, ಸ್ವರೂಪಗಳು ಇರೋದ್ರಿಂದ ಆಡಳಿತದಲ್ಲಿ ಬಹಳಷ್ಟು ಬದಲಾವಣೆ ಆಗಿರುವಂತದ್ದು. ವೇದಗಳ ಕಾಲದಲ್ಲಿ ಇದ್ದಂತ ಆಡಳಿತನೇ ಬೇರೆ, ಇವತ್ತು ಸಮಕಾಲೀನ ಆಡಳಿತವೇ ಬೇರೆ ಇರುವಂತದ್ದು ಭಾರತದಲ್ಲಿ. ಈ ಆಡಳಿತ ಅನ್ನುವಂಥದ್ದು ರಾಷ್ಟ್ರ ರಾಜ್ಯದ ಉಗಮ, ವೆಸ್ಟ್ಫಾಲಿಯಾ ಒಪ್ಪಂದದಿಂದ ಏನು ರಾಷ್ಟ್ರ ರಾಜ್ಯದ ಉಗಮವಾಯಿತು, ಅಲ್ಲಿಂದ ಆಡಳಿತದ ಅರ್ಥವನ್ನ ನಾವು ವಿಶೇಷವಾಗಿ ನೋಡ್ತಾ ಹೋಗ್ತಾ ಇದ್ದೀವಿ. ಈ ಒಪ್ಪಂದ ಆಗೋಕ್ಕಿಂತ ಮುಂಚೆ ಪುರಾತನ ಕಾಲದಲ್ಲಿ ಮಹಾಯುದ್ಧಗಳು ನಡೆಯೋಕ್ಕಿಂತ ಮುಂಚಿತವಾಗಿ ಭಾರತ ಅಥವಾ ಇಡೀ ಜಗತ್ತು ಕೇವಲ ಪೊಲೀಸ್ ರಾಜ್ಯಗಳಾಗಿ ಆಡಳಿತ ನಡೆಸ್ತಾ ಇದ್ವು. ಈ ಪೊಲೀಸ್ ರಾಜ್ಯಗಳಲ್ಲಿ ಪ್ರಜೆಗಳಿಗೆ ಹೆಚ್ಚಿನ ಸವಲತ್ತುಗಳು ಇರಲಿಲ್ಲ. ಪೊಲೀಸ್ ರಾಜ್ಯಗಳಲ್ಲಿ ಕೇವಲ ಪ್ರಜೆಗಳ ಪ್ರಾಣ ಮತ್ತು ಆಸ್ತಿಯನ್ನ ರಕ್ಷಿಸೋದು ಮಾತ್ರ ಸರ್ಕಾರದ ಜವಾಬ್ದಾರಿಯಾಗಿತ್ತು. ಆದ್ರೆ ಬದಲಾದಂತ ಯುಗದಲ್ಲಿ ಎರಡು ಜಾಗತಿಕ ಯುದ್ಧಗಳನ್ನ ಕಂಡು ಜಗತ್ತು ಬದಲಾದ ಮೇಲೆ ಮಾನವರಿಗೆ ಬಹಳ ವಿಶೇಷವಾದಂತ ಆದ್ಯತೆಯನ್ನ ಕೊಡಲಾಯಿತು. ಮಾನವನಿಂದನೇ ಇಡೀ ಜಗತ್ತು ಅನ್ನುವಂತ ಕಾನ್ಸೆಪ್ಟ್ ಜಗತ್ತಿಗೆ ಅರ್ಥ ಆಯ್ತು. ಆ ಒಂದು ಬದಲಾವಣೆಯಿಂದ ಆಧುನಿಕ ರಾಜ್ಯಗಳು ಹುಟ್ಟುಕೊಂಡವು. ಈ ಆಧುನಿಕ ರಾಜ್ಯಗಳನ್ನ ನಾವು ಕಲ್ಯಾಣ ರಾಜ್ಯಗಳು ಅಂತೇಳಿ ಕರಿತಾ ಇದೀವಿ. ಈ ಕಲ್ಯಾಣ ರಾಜ್ಯಗಳು ತಮ್ಮ ವ್ಯಾಪ್ತಿಯನ್ನ ಅತಿ ಹೆಚ್ಚು ಬದಲಾಯಿಸಿಕೊಂಡಿರುವಂತದ್ದು. ಯಾಕಂದ್ರೆ ಕಲ್ಯಾಣ ರಾಜ್ಯಗಳಲ್ಲಿ ಮಾನವನೇ ಅತಿ ಶ್ರೇಷ್ಠವಾಗಿರುವಂತದ್ದು. ಇಡೀ ರಾಜ್ಯ, ರಾಷ್ಟ್ರ, ಆಡಳಿತ ಪ್ರತಿಯೊಂದನು ಮಾನವನ ಸರ್ವತೋಮುಖವಾದಂತ ಅಭಿವೃದ್ಧಿಗೋಸ್ಕರ ಶ್ರಮಿಸಬೇಕು ಅನ್ನುವಂತ ಕಾನ್ಸೆಪ್ಟ್ ಆಡಳಿತದಲ್ಲಿ ಬಂದಿರುವಂತದ್ದು. ಅಂತ ಒಂದು ಕಲ್ಯಾಣ ರಾಜ್ಯದಲ್ಲಿ ಪ್ರಸ್ತುತ ವೈಜ್ಞಾನಿಕವಾಗಿ ಪ್ರಗತಿಗಳಾಗ್ತಿದಾವೆ, ಕೈಗಾರಿಕಾ ಕ್ರಾಂತಿಗಳಾಗ್ತಿದಾವೆ, ತಾಂತ್ರಿಕ ಪ್ರಗತಿ ಆಗ್ತಾ ಇದೆ, ಜನಸಂಖ್ಯೆ ಬೆಳವಣಿಗೆ ಆಗ್ತಾ ಇದೆ. ಇದೆಲ್ಲದನ್ನ ನೋಡಿ ಕಲ್ಯಾಣ ರಾಜ್ಯದಲ್ಲಿ ಆಡಳಿತದ ಚಟುವಟಿಕೆಗಳು ಅತಿ ಹೆಚ್ಚು ಆಗ್ತಿರುವಂತದ್ದು. ಮನುಷ್ಯನಿಗೆ ಇವತ್ತು ಅತಿ ಹೆಚ್ಚು ಸೌಲಭ್ಯಗಳನ್ನ ಕೊಡಬೇಕು. ಮೊಬೈಲ್ ಬಂತು, ಇಂಟರ್ನೆಟ್ ಬಂತು, ಬೇರೆ ಬೇರೆ ರೀತಿಯಾದಂತಹ ಸೌಲಭ್ಯಗಳು ಮಾನವನಿಗೆ ಬರ್ತಾ ಇದೆ. ಇದ್ರ ಎಲ್ಲಾದ್ರೂ ಕಾರ್ಯ ಚಟುವಟಿಕೆ ಜಾಸ್ತಿ ಆಗ್ತಾ ಇದೆ. ಜನಸಂಖ್ಯೆ ಬೆಳವಣಿಗೆ ಆದಂತೆಲ್ಲ ನಗರಗಳು ಬೆಳೀತಾ ಇದಾವೆ. ನಗರಗಳು ಬೆಳೆದಂತೆ ಅಲ್ಲಿನ ಕುಡಿಯುವ ನೀರಿನ ವ್ಯವಸ್ಥೆ, ರಸ್ತೆಯ ವ್ಯವಸ್ಥೆ, ಸಂಪರ್ಕ ವ್ಯವಸ್ಥೆ ಎಲ್ಲದನ್ನು ಒದಗಿಸಿಕೊಡ್ಬೇಕಾದಂತ ಸರ್ಕಾರದ ಮೇಲೆ ಕಾರ್ಯ ಚಟುವಟಿಕೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ದಿನದಿಂದ ದಿನಕ್ಕೆ ಕಾರ್ಯ ಚಟುವಟಿಕೆ ಸರ್ಕಾರದ ಮೇಲೆ ಹೆಚ್ಚಾದಂತೆಲ್ಲ ಆಡಳಿತ ಹೆಚ್ಚಾಗ್ತಿರೋದನ್ನ ನಾವು ನೋಡ್ತಾ ಹೋಗ್ತಿದೀವಿ. ಭಾರತದಲ್ಲಿ ಆಡಳಿತ ಪಾತ್ರವನ್ನ ನಾವು ನೋಡ್ತಾ ಹೋದಾಗ, ಜೆರಾಲ್ಡ್ ಗೈಡನ್ ಅನ್ನುವಂಥವ್ರು 1971ರಲ್ಲಿ ಸಾರ್ವಜನಿಕ ಆಡಳಿತದ ಕಾರ್ಯ ಮತ್ತು ಪಾತ್ರವನ್ನ ಸಮಕಾಲೀನ ಸಮಾಜಕ್ಕೆ ಅನ್ವಯಿಸುವಂತೆ ಕೆಳಕಂಡಂತೆ ಪಟ್ಟಿ ಮಾಡಿರ್ತಾರೆ. ಇದು ಬಹಳಷ್ಟು ಸಾರಿ ಪರೀಕ್ಷೆಗಳಿಗೆ ಬಂದಿರುವಂತದ್ದು. ಅವರು 8 ರೀತಿಯ ಪಟ್ಟಿಗಳನ್ನ ಮಾಡಿರ್ತಾರೆ. ಒಂದನೇದು ರಾಜಕೀಯ ಸಂರಕ್ಷಣೆ, ಎರಡನೇದು ಸ್ಥಿರತೆ ಮತ್ತು ವ್ಯವಸ್ಥೆಯ ಕ್ರಮಬದ್ಧ ನಿರ್ವಹಣೆ, ಮೂರನೇದು ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಗಳ ಸಾಂಸ್ಥೀಕರಣ, ನಾಲ್ಕನೇದು ಬೃಹತ್ ಪ್ರಮಾಣದ ವಾಣಿಜ್ಯ ವಿದ್ಯಮಾನಗಳ ಬೆಳವಣಿಗೆ, ಐದನೇದು ಆರ್ಥಿಕ ಅಭಿವೃದ್ಧಿಯ ಬೆಳವಣಿಗೆಯನ್ನು ಸಾಧಿಸುವುದು, ಆರನೇದು ಸಮಾಜದ ದುರ್ಬಲ ವರ್ಗಗಳ ರಕ್ಷಣೆ, ಏಳು ಸಾಮಾಜಿಕ ಅಭಿಪ್ರಾಯವನ್ನು ರೂಪಿಸುವುದು, ಎಂಟು ಸಾರ್ವಜನಿಕ ನೀತಿಗಳು ಹಾಗೂ ರಾಜಕೀಯ ನೀತಿಗಳ ಮೇಲೆ ಪ್ರಭಾವವನ್ನ ಬೀರುವಂತದ್ದು. ಈ 8 ಪಾಯಿಂಟ್ಗಳನ್ನ ರಾಜಕೀಯ ತಜ್ಞರಾದ ಜೆರಾಲ್ಡ್ ಗೈಡನ್ ಅನ್ನುವಂಥವ್ರು 1971ರಲ್ಲಿ ವಿಭಾಗ ಮಾಡಿಕೊಟ್ಟಿರುವಂತದ್ದು. ಇದು ಬಹಳಷ್ಟು ಸಾರಿ ಪರೀಕ್ಷೆಗಳಿಗೆ 2 ಅಂಕಕ್ಕೆ ಪ್ರಶ್ನೆ ಬಂದಿರುವಂತದ್ದು. ಇನ್ನು ನಾಗರಿಕ ಸೇವಾ ವರ್ಗ ಅಂತ ಕರಿತೀವಿ, ಸಿವಿಲ್ ಸರ್ವಿಸಸ್ ಅಂತ ಕರಿತಾ ಇದ್ದೀವಿ. ಈ ನಾಗರಿಕ ಸೇವಾ ವರ್ಗ ಅದು ಏನು ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಹೋಗೋಣ. ಭಾರತದಲ್ಲಿ ಆಡಳಿತ ಸೇವೆಯೇ ಪ್ರಾಮುಖ್ಯತೆಯನ್ನು ಗುರುತಿಸಿ ಈಸ್ಟ್ ಇಂಡಿಯಾ ಕಂಪನಿಯು ನಾಗರಿಕ ಸೇವೆಯನ್ನು 19ನೇ ಶತಮಾನದಲ್ಲಿ ಜಾರಿಗೆ ತಂದಿರುವಂತದ್ದು. ಭಾರತದಲ್ಲಿ ಬ್ರಿಟಿಷರ ಆಡಳಿತವನ್ನ ನೋಡ್ಕೊಂಡು ಹೋಗ್ಬೇಕಾಗಿತ್ತು. ಅದಕ್ಕಾಗಿ ಬ್ರಿಟಿಷರು ಭಾರತದಲ್ಲಿ ಪವರ್ಫುಲ್ ಆಗಿರುವಂತದ್ದು, ಸರ್ವಶ್ರೇಷ್ಠ ಆಗಿರುವಂತ ಕೆಲವು ಹುದ್ದೆಗಳನ್ನ ಭಾರತದಲ್ಲಿ ಸೃಷ್ಟಿ ಮಾಡ್ತಾರೆ. ಈ ಹುದ್ದೆಗಳನ್ನ 19ನೇ ಶತಮಾನದ ಮಧ್ಯಭಾಗದಲ್ಲಿ ಮಾಡಿದ್ರು. ICS ಪರೀಕ್ಷೆಗಳು ಅಂತ ನಾವು ಕರಿತಾ ಇದ್ವಿ. ICS ಪರೀಕ್ಷೆಗಳನ್ನ ತೇರ್ಗಡೆ ಆದಂತ ಬ್ರಿಟಿಷರಿಗೆ ಮೊದಲು ಈ ಉನ್ನತ ಹುದ್ದೆಗಳನ್ನ ಕೊಡ್ತಾ ಹೋಗ್ತಾ ಇದ್ರು. ನಂತರ ICS ಪರೀಕ್ಷೆಗಳನ್ನ ಭಾರತೀಯರಿಗೂ ಸಹ ಕೊಡೋಕ್ ಪ್ರಾರಂಭ ಮಾಡಿದ್ರು. ಇಂಥ ICS ಪರೀಕ್ಷೆ ಉತ್ತೀರ್ಣರಾದಂತ ಕೆಲವು ಅಭ್ಯರ್ಥಿಗಳಿಗೆ ಜಿಲ್ಲಾ ಆಡಳಿತದ ಮುಖ್ಯಸ್ಥರನ್ನಾಗಿ, ಜಿಲ್ಲಾ ನ್ಯಾಯಾಧೀಶರು, ಜಿಲ್ಲಾ ಆಡಳಿತಗಾರರು, ಜಿಲ್ಲಾ ಕಲೆಕ್ಟರ್ಗಳು ಅನ್ನುವಂತ ದೊಡ್ಡ ದೊಡ್ಡ ಹುದ್ದೆಗಳನ್ನ ಕೊಡೋದಕ್ಕೆ ಬ್ರಿಟಿಷರು ಪ್ರಾರಂಭ ಮಾಡಿದ್ರು. ಬ್ರಿಟಿಷ್ ಆಡಳಿತಗಾರರು ಭಾರತದಲ್ಲಿ ಉನ್ನತ ಹುದ್ದೆಗಳಿಗೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಡೆಸಿದ್ರು. ICS ಪರೀಕ್ಷೆಗಳ ಮುಖಾಂತರವಾಗಿ ಇದನ್ನ ನಡೆಸ್ತಾ ಹೋದ್ರು. ಈ ಸಾರ್ವಜನಿಕ ಸೇವೆ ಅನ್ನುವಂಥದ್ದು ಮಿಲಿಟರಿ ಸೇವೆಗಳಿಗಿಂತ ಭಿನ್ನ ಆಗಿರೋದ್ರಿಂದ ಇದನ್ನ ನಾಗರಿಕ ಸೇವೆಗಳು ಅಂತೇಳಿ ನಾವು ಕರಿತಾ ಹೋಗ್ತಾ ಇದ್ದೀವಿ.
ಇಲ್ಲಿ ಸಾರ್ವಜನಿಕ ಆಡಳಿತದಲ್ಲಿ ಬಹಳಷ್ಟು ನಿಯಮಗಳನ್ನ ಮಿಲಿಟರಿ ಸೇವೆಗಳಿಂದ ಎರವಲಾಗಿ ಪಡ್ಕೊಂಡ್ರು. ಮಿಲಿಟರಿ ಸೇವೆ ದೇಶದ ರಕ್ಷಣೆಯನ್ನ ಮಾಡಿದ್ರೆ, ನಾಗರಿಕ ಸೇವೆಗಳು ಜನರ ಅಥವಾ ಪ್ರಜೆಗಳ ಸೇವೆಯನ್ನ ಮಾಡೋದಕ್ಕೋಸ್ಕರ ಸೃಷ್ಟಿಯಾಗಿದ್ದಾವೆ. ಅದಕ್ಕೋಸ್ಕರ ಇದನ್ನ ನಾಗರಿಕ ಸೇವೆಗಳು ಅಂತೇಳಿ ಕರಿತಾ ಇದ್ದೀವಿ. ಇಲ್ಲಿ ನಾಗರಿಕ ಸೇವಾ ವರ್ಗವನ್ನ ಎರಡು ಅರ್ಥಗಳಲ್ಲಿ ನಾವು ನೋಡ್ತಾ ಇದೀವಿ. ಒಂದು ಸಂಕುಚಿತ ಅರ್ಥ, ಇನ್ನೊಂದು ವಿಶಾಲವಾದಂತ ಅರ್ಥ ಅಂತ ನಾವು ನೋಡ್ತಾ ಇದೀವಿ. ಸಂಕುಚಿತ ಅರ್ಥಗಳಲ್ಲಿ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಮತ್ತು ಪ್ರಧಾನಿಯ ನೇತೃತ್ವದಲ್ಲಿರುವಂತಹ ಮಂತ್ರಿ ಮಂಡಲ, ಕೇವಲ ಇವರು ಮಾತ್ರ ಆಡಳಿತ ನಡೆಸುವಂತದ್ದು, ಇವರು ಮಾತ್ರ ಸಾರ್ವಜನಿಕ ಆಡಳಿತಗಾರರು ಅನ್ನುವಂಥದ್ದು ಸಂಕುಚಿತ ಅರ್ಥದಲ್ಲಿ ಬರ್ತಾ ಇದೆ. ವಿಶಾಲ ಅರ್ಥದಲ್ಲಿ ನಾವು ನೋಡಿದಾಗ ರಾಷ್ಟ್ರಪತಿಯಿಂದ ಹಿಡಿದು ಪಂಚಾಯಿತಿ ಮೆಂಬರ್ಗಳನ್ನ ಹಿಡಿದು ಅಲ್ಲಿಂದ ಸರ್ಕಾರಿ ನೌಕರರು, ಸಿಇಒ ಇಂದ ಹಿಡಿದು ಸರ್ಕಾರಿ ಕಚೇರಿಯಲ್ಲಿರುವಂತ ಸಾಮಾನ್ಯವಾದಂತ ಒಬ್ಬ ಡಿ ದರ್ಜೆಯ ನೌಕರನವರೆಗೆ ಆಡಳಿತ ವಿಸ್ತರಿಸಿರುವಂತದ್ದು, ಇದನ್ನೆಲ್ಲ ನೋಡೋದು ವಿಶಾಲವಾದಂತ ಅರ್ಥ ಆಗಿರುತ್ತೆ. ಸಂಕುಚಿತ ಅರ್ಥದಲ್ಲಿ ಕೇವಲ ರಾಷ್ಟ್ರಪತಿ, ಪ್ರಧಾನಮಂತ್ರಿ ಮತ್ತು ಪ್ರಧಾನಿ ನೇತೃತ್ವದ ಮಂತ್ರಿಮಂಡಲ ಇದ್ರೆ, ವಿಶಾಲ ಅರ್ಥದಲ್ಲಿ ರಾಷ್ಟ್ರಪತಿಯಿಂದ ಹಿಡಿದು ಒಂದು ಸಾಮಾನ್ಯ ಸರ್ಕಾರಿ ಕಚೇರಿಯ ಡಿ ಗುಂಪಿನ ನೌಕರನವರೆಗೆ ವಿಶಾಲ ಅರ್ಥದಲ್ಲಿ ಇವರೆಲ್ಲರೂ ಬರ್ತಾ ಇದ್ದಾರೆ ಇವರೆಲ್ಲರೂ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನು ಆಡಳಿತ ಅನ್ನುವಂಥದ್ದನ್ನ ನಾವು ನೋಡಿದಾಗ ಭಾರತದಲ್ಲಿ ಎರಡು ರೀತಿಯ ಆಡಳಿತವನ್ನ ನಾವು ನೋಡ್ತಾ ಇದ್ದೀವಿ. ಒಂದು ರಾಜಕೀಯ ಆಡಳಿತ, ಇನ್ನೊಂದು ಶಾಶ್ವತವಾದಂತ ಆಡಳಿತ. ಇಂಗ್ಲಿಷ್ ನಲ್ಲಿ ಇದನ್ನ ಪೊಲಿಟಿಕಲ್ ಎಕ್ಸಿಕ್ಯೂಟಿವ್ ಮತ್ತು ಪರ್ಮನೆಂಟ್ ಎಕ್ಸಿಕ್ಯೂಟಿವ್ ಅನ್ನುವಂತ ಎರಡು ಅರ್ಥದಲ್ಲಿ ನಾವು ನೋಡ್ತಾ ಇದ್ದೀವಿ. ಪೊಲಿಟಿಕಲ್ ಎಕ್ಸಿಕ್ಯೂಟಿವ್ ಅಥವಾ ರಾಜಕೀಯ ಆಡಳಿತ ಅನ್ನುವಂಥದ್ದು, ಇವರು ಹವ್ಯಾಸಿ ರಾಜಕಾರಣಿಗಳಾಗಿರ್ತಾರೆ. ಇವರಿಗೆ ಕೇವಲ 5 ವರ್ಷ ಆಡಳಿತ ಅವಧಿ ಇರುತ್ತೆ. ಇವರು 5 ವರ್ಷದ ನಂತರ ಮತ್ತೆ ಚುನಾವಣೆಗಳನ್ನ ಎದುರಿಸಬೇಕಾಗುತ್ತೆ. ಗೆದ್ರೆ ಮತ್ತೆ ಆಡಳಿತಕ್ಕೆ ಬರ್ತಾರೆ, ಸೋತ್ರೆ ಅವರ ಆಡಳಿತಕ್ಕೆ ಬರೋದಿಲ್ಲ. ಇವರ ಆಡಳಿತ ಅವಧಿ ಲಿಮಿಟೆಡ್ ಆಗಿರುತ್ತೆ. 5 ವರ್ಷಕ್ಕೋಸ್ಕರ ಜನರಿಂದ ಆಯ್ಕೆಯಾಗಿ ಬರ್ತಾರೆ. ಆದ್ರೆ ಪರ್ಮನೆಂಟ್ ಎಕ್ಸಿಕ್ಯೂಟಿವ್, ಶಾಶ್ವತ ಕಾರ್ಯಾಂಗ ಅಂತ ನಾವೇನ್ ಕರಿತಾ ಇದೀವಿ, ಈ ಶಾಶ್ವತ ಕಾರ್ಯಾಂಗ ತಮ್ಮ ನಿವೃತ್ತಿ ವಯಸ್ಸು 60 ವರ್ಷ ಅವರ ನಿವೃತ್ತಿ ವಯಸ್ಸಿರುತ್ತೆ. 60 ವರ್ಷ ನಿವೃತ್ತಿ ಆಗೋವರೆಗೂ ಶಾಶ್ವತವಾಗಿ ಕಾರ್ಯನಿರ್ವಹಿಸ್ತಾ ಹೋಗ್ತಿರ್ತಾರೆ. ಇವರ ಮುಂದಿನ ತರಗತಿಯಲ್ಲಿ ಇವರ ಲಕ್ಷಣಗಳು ಎಂತದ್ದು ಅಂತ ನಾವು ನೋಡ್ತಾ ಹೋಗೋಣ ಮುಂದಿನ ತರಗತಿಗಳಲ್ಲಿ. ರಾಜಕೀಯ ಕಾರ್ಯಾಂಗ ಮತ್ತು ಶಾಶ್ವತ ಕಾರ್ಯಾಂಗ ಅಂತ ನಾವು ನೋಡ್ತಾ ಇದೀವಿ. ರಾಜಕೀಯ ಕಾರ್ಯಾಂಗ ಹವ್ಯಾಸಿ ರಾಜಕಾರಣಿಗಳಿಂದ ಕೂಡಿದ್ರೆ, ಶಾಶ್ವತ ಕಾರ್ಯಾಂಗ ಸರ್ಕಾರಿ ನೌಕರರು ಅಥವಾ ಸರ್ಕಾರಿ ಅಧಿಕಾರಿಗಳಿಂದ ಕೂಡಿರುವಂತ ಕಾರ್ಯಾಂಗ ಆಗಿರುತ್ತೆ. ರಾಜಕೀಯ ಕಾರ್ಯಾಂಗವು ಮತದಾನದ ಮೂಲಕ ಆರಿಸಲ್ಪಟ್ರೆ, ಶಾಶ್ವತ ಕಾರ್ಯಾಂಗ ಲಿಖಿತ ಪರೀಕ್ಷೆಗಳ ಮೂಲಕ ಆಯ್ಕೆಯಾಗಿರುವಂತಹ ಭಾಗ ಆಗಿರುತ್ತೆ. ಎಲ್ಲಾ ಸರ್ಕಾರಿ ನೌಕರರು ಪರೀಕ್ಷೆಗಳನ್ನ ಎದುರಿಸಿ ಲಿಖಿತ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿ ಅತಿ ಹೆಚ್ಚು ಅಂಕಗಳನ್ನ ಪಡೆದು ಆಯ್ಕೆಯಾಗಿ ಬರ್ತಿರುವಂತದ್ದು. ರಾಜಕೀಯ ಕಾರ್ಯಾಂಗ ಮತದಾರರಿಂದ ಆಯ್ಕೆಯಾಗಿ ಬಂದ್ರೆ, ಶಾಶ್ವತ ಕಾರ್ಯಾಂಗ ಒಂದು ಆಯೋಗ, ನಡೆಸುವಂತ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಸರ್ಕಾರಿ ನೌಕರರು ಕೆಲವು ವಿಶೇಷವಾದಂತ ತರಬೇತಿಗಳನ್ನ ಪಡೆದು ಆಡಳಿತಕ್ಕೆ ಬರುವಂತದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ರಾಜಕೀಯ ಕಾರ್ಯಾಂಗವು ಭಾರತದ ರಾಷ್ಟ್ರಪತಿಗಳಿಂದ ಗ್ರಾಮ ಪಂಚಾಯತಿ ಸದಸ್ಯರವರೆಗೆ ಇದ್ರೆ, ಆಯ್ಕೆಯಾದಂತ ಕಾರ್ಯಾಂಗ ಅಥವಾ ಶಾಶ್ವತ ಕಾರ್ಯಾಂಗ ಕ್ಯಾಬಿನೆಟ್ ಕಾರ್ಯದರ್ಶಿ, ಕೇಂದ್ರದಲ್ಲಿರುವಂತ ಕ್ಯಾಬಿನೆಟ್ ಕಾರ್ಯದರ್ಶಿಯಿಂದ ಹಿಡಿದು ಒಂದು ಸಣ್ಣ ಸರ್ಕಾರಿ ಕಚೇರಿಯ ಡಿ ದರ್ಜೆಯ ನೌಕರನ ಒಳಗೆ ಒಳಗೊಂಡಿರುತ್ತೆ ಅನ್ನುವಂತ ಅರ್ಥವನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ನಾಗರಿಕ ಸೇವೆಯು ರಾಜಕೀಯ ಕಾರ್ಯಾಂಗ ಅಧೀನದಲ್ಲಿರುತ್ತೆ. ಸರ್ಕಾರಿ ನೌಕರರು ತಾವು ಆಯ್ಕೆಯಾಗಿ ಬಂದಿರುವಂತ ಭಾಗ ಆದ್ರೂ ರಾಜಕೀಯ ಕಾರ್ಯಾಂಗದ ಅಧೀನದಲ್ಲಿ ಸರ್ಕಾರಿ ನೌಕರರು ಕೆಲಸ ಮಾಡ್ತಿರುವಂತದ್ದು. ಶಾಶ್ವತ ಕಾರ್ಯಾಂಗ ಅಥವಾ ಸರ್ಕಾರಿ ನೌಕರರು ತಾವೇ ನಿಯಮಗಳನ್ನ ರೂಪಿಸಿ ಆ ನಿಯಮಗಳಿಗೆ ರಾಜಕೀಯ ಕಾರ್ಯಾಂಗದ ಒಪ್ಪಿಗೆಯನ್ನ ಪಡೆದು ಮತ್ತು ತಾವೇ ಅದನ್ನ ಕಾರ್ಯರೂಪಕ್ಕೆ ತರುವಂತ ಒಂದು ಅಂಗ ಆಗಿರುತ್ತೆ. ರಾಜಕೀಯ ಕಾರ್ಯಾಂಗ ಹವ್ಯಾಸಿ ರಾಜಕಾರಣಿಗಳಿಂದ ಕೂಡಿರುತ್ತೆ. ಅವರಿಗೆ ಆಡಳಿತದ ಅನುಭವ ಇರೋದಿಲ್ಲ. ಆದ್ರೆ ಸರ್ಕಾರಿ ನೌಕರರು ಅಥವಾ ಶಾಶ್ವತ ಕಾರ್ಯಾಂಗ ನಿಯಮಗಳನ್ನ ರೂಪಿಸುತ್ತೆ, ಕೆಲವು ವಿಶೇಷವಾದಂತ ಯೋಜನೆಗಳನ್ನ ರೂಪಿಸುತ್ತೆ. ರೂಪಿಸಿ ಅದು ರಾಜಕೀಯ ಕಾರ್ಯಾಂಗದ ಒಂದು ಅನುಮೋದನೆಯನ್ನ ಪಡೆದು ಅದನ್ನ ಆಡಳಿತ ರೂಪಕ್ಕೆ ತರುವಂತದ್ದು, ಅದನ್ನ ಕಾರ್ಯರೂಪಕ್ಕೆ ತರುವಂತದ್ದನ್ನ ಇಲ್ಲಿ ಶಾಶ್ವತ ಕಾರ್ಯಾಂಗ ಮಾಡುವಂತದ್ದು ಬಹಳ ವಿಶೇಷವಾದಂತ ಒಂದು ವ್ಯವಸ್ಥೆ ಇದು. ಈ ಇಲಾಖೆಯನ್ನು ನಡೆಸಲು ಬಹಳಷ್ಟು ಇಲಾಖೆಗಳನ್ನ ಭಾರತದಲ್ಲಿ ರೂಪಿಸಲಾಗಿದೆ. ಇಲಾಖೆಗಳನ್ನ ನಡೆಸೋದಕ್ಕೋಸ್ಕರ ಒಬ್ಬ ಮಂತ್ರಿಯನ್ನ ನೇಮಕ ಮಾಡ್ತಾರೆ. ಆ ಮಂತ್ರಿ ಇಡೀ ಇಲಾಖೆಯನ್ನ ತಾನೊಬ್ಬನೇ ನೋಡ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಆ ಮಂತ್ರಿ ತನ್ನ ಸಹಾಯಕ್ಕಾಗಿ ಬಹಳಷ್ಟು ಜನ ಸರ್ಕಾರಿ ನೌಕರರನ್ನ ನೇಮಕ ಮಾಡ್ಕೊಳ್ತಾರೆ. ಭಾರತದಲ್ಲಿ ಆಡಳಿತ ಅನ್ನುವಂಥದ್ದು ಬಹಳಷ್ಟು ಇಲಾಖೆಗಳಾಗಿ ವಿಂಗಡಿಸಲಾಗಿದೆ. ಒಂದೊಂದು ಇಲಾಖೆಗೆ ಒಬ್ಬೊಬ್ಬ ಮುಖ್ಯಸ್ಥರನ್ನ ನೇಮಕ ಮಾಡ್ತಾರೆ. ಇಲಾಖೆಗೆ ನೇಮಕ ಆಗಿರುವಂತ ಮುಖ್ಯಸ್ಥರನ್ನ ಮಂತ್ರಿ ಅಂತ ಕರಿತಾ ಇದೀವಿ. ಈ ಮಂತ್ರಿಗಳು ಜನರಿಂದ ಆಯ್ಕೆಯಾಗಿ ಬರುವಂತ ವ್ಯಕ್ತಿಗಳಾಗಿರ್ತಾರೆ. ಇವರು ರಾಜಕೀಯ ವ್ಯಕ್ತಿಗಳಾಗಿರ್ತಾರೆ. ಹಾಗಾಗಿ ಇವರನ್ನ ಹವ್ಯಾಸಿ ರಾಜಕಾರಣಿಗಳು ಅಂತೇಳಿ ಕರಿತಿದೀವಿ. ಒಂದು ಇಲಾಖೆಯನ್ನ ಇಡೀ ಮಂತ್ರಿ ಮಂಡಲ ನೋಡ್ಕೊಂಡು ಹೋಗೋದು ಅಥವಾ ಒಬ್ಬ ಮಂತ್ರಿ ನೋಡ್ಕೊಂಡು ಹೋಗೋದು ಬಹಳಷ್ಟು ಕಷ್ಟಕರ ಆಗುತ್ತೆ. ಅದಕ್ಕೋಸ್ಕರ ಮಂತ್ರಿ ತನ್ನ ಇಲಾಖೆಯಲ್ಲಿ ದೈನಂದಿನ ಆಡಳಿತ ನೋಡ್ಕೊಂಡು ಹೋಗೋದಕ್ಕೋಸ್ಕರ ಸರ್ಕಾರಿ ನೌಕರರನ್ನ, ಬುದ್ಧಿವಂತರನ್ನ, ಶಾಶ್ವತವಾದಂತ ವರ್ಗವನ್ನ, ಅವರು ವಿಶೇಷವಾಗಿ ತರಬೇತಿ ಹೊಂದಿದವರನ್ನ ನೇಮಕ ಮಾಡ್ಕೊಳ್ತಾರೆ. ನೇಮಕ ಮಾಡಿಕೊಂಡು ದೈನಂದಿನ ಕಾರ್ಯ ಸುಗಮವಾಗಿ ನಡ್ಕೊಂಡು ಹೋಗುವಂತೆ ಒಂದು ವ್ಯವಸ್ಥೆಯನ್ನ ಮಾಡ್ತಾರೆ. ದೈನಂದಿನ ಕಾರ್ಯ ನೋಡ್ಕೊಂಡು ಹೋಗುವಂತ ನಿಜವಾದಂತ ಆಡಳಿತಗಾರರು ಸರ್ಕಾರಿ ನೌಕರರಾಗಿರ್ತಾರೆ. ಅದು ಕೇಂದ್ರ ಕ್ಯಾಬಿನೆಟ್ ಕಾರ್ಯದರ್ಶಿಯಿಂದ ಹಿಡಿದು ಡಿ ದರ್ಜೆಯ ನೌಕರರಾಗಿರ್ಬೋದು, ರಾಜ್ಯದಲ್ಲಿ ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು ಡಿ ದರ್ಜೆಯ ನೌಕರನವರೆಗೆ ಆಗಿರ್ಬೋದು, ದೈನಂದಿನ ಆಡಳಿತವನ್ನ ನೋಡ್ಕೊಂಡು ಹೋಗುವಂತದ್ದು ಇದೇ ಸರ್ಕಾರಿ ಅಧಿಕಾರಿಗಳು ಮತ್ತು ಸರ್ಕಾರಿ ನೌಕರರಾಗಿರ್ತಾರೆ. ಇನ್ನು ನಾಗರಿಕ ಸೇವಾ ವರ್ಗ ಎಂದರೇನು ಅನ್ನುವಂಥ ಪ್ರಶ್ನೆ ನಿಮಗೆ 2 ಅಂಕಕ್ಕೆ ಬರುತ್ತೆ. RG ಗೆಟಲ್ ಹೇಳುವ ಪ್ರಕಾರ ನಾಗರಿಕ ಸೇವಾ ವರ್ಗವೆಂದರೆ ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಾಮಾನ್ಯ ಸಿಬ್ಬಂದಿ ವರ್ಗವಾಗಿರುತ್ತೆ ಅಂತ. ಬಹಳ ಫೇಮಸ್ ಆದಂತ ಇನ್ನೊಂದು ವ್ಯಾಖ್ಯಾನ ನಮ್ಮ ಮುಂದೆ ಬರುತ್ತೆ, ಹರ್ಮನ್ ಫೈನರ್. ಖಾಯಂ ಉದ್ಯೋಗ ಹೊಂದಿದ, ಸಂಭಾವನೆ ಪಡೆಯುವ ಕೌಶಲ್ಯವುಳ್ಳ ವೃತ್ತಿನಿರತ ಅಧಿಕಾರಿಗಳ ಸಮೂಹವೇ ನಾಗರಿಕ ಸೇವಾ ವರ್ಗ ಅಂತ ನಾವಿಲ್ಲಿ ಕರಿತಾ ಇದ್ದೀವಿ. ಈ ಎರಡರಲ್ಲಿ ಯಾವ್ದಾದ್ರು ಒಂದನ್ನ 2 ಅಂಕಕ್ಕೆ ನಿಮಗೆ ಪ್ರಶ್ನೆ ಬರುತ್ತೆ. ಇದರಲ್ಲಿ ಬಹಳ ಮುಖ್ಯವಾಗಿ ಆಡ್ ಅಂದರೇನು, ಮಿನಿಸ್ಟರೇ ಅಂದರೇನು ಅನ್ನುವಂತ ಒಂದು ಅಂಕಕ್ಕೆ ಪ್ರಶ್ನೆ ಬರುವ ಎಲ್ಲಾ ಸಾಧ್ಯತೆಗಳಿದಾವೆ. ಆಡಳಿತ ಅಂದರೇನು ಅನ್ನುವಂತ ಪ್ರಶ್ನೆ ಬರುವ ಸಾಧ್ಯತೆಗಳಿದಾವೆ. ನಾಗರಿಕ ಸೇವಾ ವರ್ಗ ಎಂದರೇನು ಅಂತ ಪ್ರಶ್ನೆ ಬರುವ ಸಾಧ್ಯತೆಗಳಿದಾವೆ. ಅದಕ್ಕಾಗಿ ವಿದ್ಯಾರ್ಥಿಗಳೇ, ಮೂರನೇ ಅಧ್ಯಾಯದ ಆಡಳಿತ ಯಂತ್ರದ ಪಾರ್ಟ್ ಮೊದಲ ಇಂಟ್ರಡಕ್ಷನ್ ಅನ್ನ ನಾನು ನಿಮಗೆ ಇಲ್ಲಿ ಕೊಟ್ಟಿರ್ತೇನೆ. ಮುಂದಿನ ತರಗತಿಯಲ್ಲಿ ಇದರ ಮುಂದೆ ಉಳಿದಂತ ಭಾಗವನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಇವತ್ತಿನ ತರಗತಿ ಸಂಪೂರ್ಣ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ತರಗತಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು.